ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು ಏಳನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ಐಗುಪ್ತದೇಶದಲ್ಲಿರುವ ನನ್ನ ಜನರ ದುರ್ವ್ಯವಸ್ಥೆಯನ್ನು ನೋಡೇ ನೋಡಿದ್ದೇನೆ, ಅವರ ಮೊರೆಯನ್ನು ಕೇಳಿ ಅವರನ್ನು ಬಿಡಿಸುವುದಕ್ಕೆ ಇಳಿದು ಬಂದಿದ್ದೇನೆ. ಈಗ ನಿನ್ನನ್ನು ಐಗುಪ್ತದೇಶಕ್ಕೆ ಕಳುಹಿಸುತ್ತೇನೆ, ಬಾ ಎಂದು ಹೇಳಿದನು. ವಾಕ್ಯದ ಶಿರೋನಾಮೆ ನೋಡುವಾಗ ಬಾ ಎಂಬುದಾಗಿ. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಐಗುಪ್ತ ದೇಶದಲ್ಲಿರ್ತಕ್ಕಂಥ ಇಸ್ರಾಯೇಲ್ ಜನರ ಒಂದು ಬಾಧೆಯನ್ನು ನಾನು ನೋಡಿದ್ದೇನೆ ಎಂಬುದಾಗಿ ದೇವರು ಮೋಶೆ ಒಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ಮೋಶೆಗೆ ನೀನು ಬಾ, ಐಗುಪ್ತ ದೇಶಕ್ಕೆ ಹೋಗು, ಐಗುಪ್ತ ದೇಶದಲ್ಲಿರ್ತಕ್ಕಂಥ ಇಸ್ರಾಯೇಲ್ ಜನರನ್ನು ಬಿಡಿಸಿಕೊಂಡು ಬರುವುದಕ್ಕಾಗಿ ಬಾ ಎಂಬುದಾಗಿ ಮೋಶೆಯನ್ನು ದೇವರು ಕರೆಯುತ್ತಾ ಇದ್ದಾನೆ. ಐಗುಪ್ತ ದೇಶದಲ್ಲಿ ಇಸ್ರಾಯೇಲ್ ಜನರ ಒಂದು ಬಾಧೆಯನ್ನು ನೋಡಿ ದೇವರು ಇಳಿದು ಬಂದಿದ್ದಾನೆ. ಈ ವಾಕ್ಯದ ಮೂಲಕ ನಾವು ಕಲಿತುಕೊಳ್ಳುವಂಥದ್ದೇನು, ನಾವು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳುವಂಥದ್ದು ಏನು ಎಂಬುದಾಗಿ ಈ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ಮೊದಲನೇದಾಗಿ ದೇವರ ಸ್ವರವನ್ನು ನಾವು ಕೇಳುವಂತವರಾಗಬೇಕು. ದೇವರು ಕರೆಯುವಾಗ ನಾವು ಓಗೊಡುವಂತವರಾಗಬೇಕು. ಮೋಶೆಗೆ ದೇವರು ಪೊದೆಯಲ್ಲಿ ಅಗ್ನಿಯ ರೂಪದಲ್ಲಿ ಮೋಶೆಗೆ ದೇವರು ಕಾಣಿಸಿಕೊಳ್ಳುತ್ತಾ ಇದ್ದಾನೆ. ಕಾಣಿಸಿಕೊಳ್ಳುವಾಗ ಮೋಶೆ ಇನ್ನು ಚೆನ್ನಾಗಿ ನೋಡಬೇಕೆಂಬುದಾಗಿ ನೋಡುವುದಕ್ಕಾಗಿ ಆತನು ಹೋಗುತ್ತಾ ಇದ್ದಾನೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮನ್ನು ದೇವರು ಈ ಲೋಕದಲ್ಲಿ ಇಟ್ಟಿದ್ದಾನೆ. ಆ ಒಂದು ದಿನದಲ್ಲಿ ಐಗುಪ್ತ ದೇಶದಲ್ಲಿ ಇಸ್ರಾಯೇಲ್ ಜನರು ಗುಲಾಮರಾಗಿದ್ದರು. ಆ ಗುಲಾಮತನದಿಂದ ಬಿಡಿಸುವುದಕ್ಕಾಗಿ ದೇವರು ಮೋಶೆಯನ್ನು ನೇಮಕ ಮಾಡಿದ್ದನು. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮನ್ನು ದೇವರು ಯೇಸು ಕ್ರಿಸ್ತನು ತನ್ನ ಮಗನು ಮಗಳು ಎಂಬುದಾಗಿ ಕರೆದು ಈ ಲೋಕದಲ್ಲಿ ಗುಲಾಮತನದಲ್ಲಿ ಜೀವಿಸುವಂತ ಜನರಿಗೆ ನಾವು ಹೊರಗೆ ಕರೆತರಬೇಕು ಎಂಬುದಾಗಿ ನಮ್ಮನ್ನು ನೇಮಿಸಿದ್ದಾನೆ. ಈ ಲೋಕದಲ್ಲಿ ಜನರು ಯಾವ ರೀತಿಯಾಗಿ ಗುಲಾಮತನದಲ್ಲಿ ಜೀವಿಸುತ್ತಾ ಇದ್ದಾರೆ ಎಂಬುದಾಗಿ ನೋಡುವಾಗ ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಪಾಪದ ಜೀವಿತ, ವ್ಯಭಿಚಾರ, ಕೊಲೆ, ದರೋಡೆ, ಕುಡಿಯುವುದು, ಇನ್ನು ಅನೇಕ ರೀತಿಯಾದಂಥ ಕಾರ್ಯಗಳಲ್ಲಿ ಗುಲಾಮರಾಗಿ ಜೀವಿಸುತ್ತಾ ಇದ್ದಾರೆ. ಅಂತ ಜನರಿಗೆ ನಾವು ಬಿಡಿಸುವುದಕ್ಕಾಗಿ ದೇವರು ನಮ್ಮನ್ನು ಕರೆಯುತ್ತಾ ಇದ್ದಾನೆ. ಆ ಒಂದು ದಿನದಲ್ಲಿ ಮೋಶೆಗೆ ಕರೆಯುವುದಕ್ಕಾಗಿ ದೇವರು ಕೆಳಗೆ ಇಳಿದು ಬಂದು ಬಾ ಎಂಬುದಾಗಿ ಕರೆಯುತ್ತಾ ಇದ್ದಾನೆ. ಐಗುಪ್ತ ದೇಶದಲ್ಲಿರ್ತಕ್ಕಂಥ ಇಸ್ರಾಯೇಲ್ ಜನರನ್ನು ಬಿಡಿಸುವುದಕ್ಕಾಗಿ ಮೋಶೆಯನ್ನು ಕರೆದಿದ್ದಾರೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿರ್ತಕ್ಕಂಥ ಜನರನ್ನು, ಗುಲಾಮತನದಲ್ಲಿರ್ತಕ್ಕಂಥ ಜನರನ್ನು, ಅವರನ್ನು ಬಿಡಿಸುವುದಕ್ಕಾಗಿ ನನ್ನನ್ನು ನಿಮ್ಮನ್ನು ಪ್ರತ್ಯೇಕವಾಗಿ ದೇವರು ಕರೆದಿದ್ದಾನೆ. ನಾವು ಆ ಕರೆಗೆ ಹೋಗುಟ್ಟಿದ್ದೇವಾ? ದೇವರ ಸ್ವರವನ್ನು ನಾವು ಕೇಳ್ತಾ ಇದ್ದೇವಾ? ಮೋಶೆ ಆ ಒಂದು ದಿನದಲ್ಲಿ ದೇವರ ಸ್ವರವನ್ನು ಕೇಳಿದನು. ಕೇಳಿ ಆತನು ಐಗುಪ್ತ ದೇಶಕ್ಕೆ ಹೋಗಿ ಇಸ್ರಾಯೇಲ್ ಜನರನ್ನು ಬಿಡಿಸಿಕೊಂಡು ಬಂದನು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಜೀವಿತವು ನೋಡುವಾಗ ಒಂದು ದಿನ ಸತ್ಯವಾದ ದೇವರು ಯೇಸು ಕ್ರಿಸ್ತನೆಂಬುದಾಗಿ ತಿಳಿಯುವುದಕ್ಕಿಂತ ಮೊದಲು ನಮ್ಮ ಜೀವಿತವು ಗುಲಾಮತನದ ಜೀವಿತವಾಗಿತ್ತು. ಯಾವಾಗ ನಾವು ಯೇಸು ಕ್ರಿಸ್ತನು ನಮ್ಮ ಪಾಪಕ್ಕಾಗಿ, ನಮ್ಮ ಶಾಪಕ್ಕಾಗಿ ಯೇಸು ಕ್ರಿಸ್ತನು ಶಿಲುಬೆಯ ಮರಣವನ್ನು ಹೊಂದಿದನು, ಹೂಡಲ್ಪಟ್ಟನು, ಮೃತ್ಯುಂಜಯನಾಗಿ ಎದ್ದು ಬಂದನೆಂಬುದಾಗಿ ನಾವು ಯಾವಾಗ ತಿಳಿದುಕೊಂಡೆವೋ ಆವಾಗ ನಮ್ಮ ಗುಲಾಮತನದ ಜೀವಿತ ಕೊನೆಯಾಯಿತು. ಇನ್ನು ಈ ಲೋಕದಲ್ಲಿ ಅನೇಕ ಜನರು ಗುಲಾಮತನದ ಜೀವಿತದಲ್ಲಿ ಜೀವಿಸ್ತಾ ಇದ್ದಾರೆ. ಆ ಮಕ್ಕಳಿಗಾಗಿ ನಾವು ಪ್ರಯಾಸ ಪಡೋಣ. ಅವರ ಜೀವಿತವನ್ನು ಪಾಪದ ಜೀವಿತ, ಕತ್ತಲೆ ಜೀವಿತ, ನಾಶನದ ಮಾರ್ಗ, ಅವರು ಯಾವುದೇ ಒಂದು ಕೆಟ್ಟ ಚಟದಲ್ಲಿ ಒಳಗಾಗಿದ್ದರೆ ಅದರಿಂದ ಅವರನ್ನು ಬಿಡಿಸುವುದಕ್ಕಾಗಿ ನಾವು ಪ್ರಯಾಸ ಪಡುವಂತವರಾಗೋಣ. ಆ ಒಂದು ದಿನದಲ್ಲಿ ಐಗುಪ್ತ ದೇಶದಲ್ಲಿರ್ತಕ್ಕಂಥ ಇಸ್ರಾಯೇಲ್ ಜನರನ್ನು ಮೋಶೆ ಯಾವ ರೀತಿಯಾಗಿ ಬಿಡಿಸಿಕೊಂಡು ಬಂದನೋ, ಈ ಒಂದು ದಿನದಲ್ಲಿ ಲೋಕದಲ್ಲಿರ್ತಕ್ಕಂಥ ಪಾಪದ ಜೀವಿತದಲ್ಲಿರ್ತಕ್ಕಂಥ, ಗುಲಾಮತನ ಜೀವಿತದಲ್ಲಿರ್ತಕ್ಕಂಥ ಜನರನ್ನು ನಾವು ಬಿಡಿಸುವುದಕ್ಕಾಗಿ ಪ್ರಯಾಸ ಪಡುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಮಕ್ಕಳಿಗೆ ಆಶೀರ್ವದಿಸಲಿ. ಆಮೇನ್.